ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ನಮ್ಮದು ರೈತರ ಚಾನಲ್ಲು, ರೈತರಿಗಾಗಿ ವಿಶೇಷ ವಿಶೇಷವಾದ ವಿಡಿಯೋಗಳನ್ನ ನಾವು ಕೊಡೋದು ಅಂತ ನಾನು ಪದೇ ಪದೇ ಸಾಕಷ್ಟು ಬೇರೆ ಹೇಳೇನೆ. ಇದು ಇವತ್ತೊಂದು ವಿಶೇಷವಾದ ರೈತರ ಹತ್ರ ಇದೀವಿ. ಏನಂದ್ರೆ ನಾವು ಇರುವ ಪ್ರದೇಶದಲ್ಲಿ ಇದೊಂದು ಆಕ್ಸಿಜನ್ ಪಾರ್ಕ್. ಅಂದ್ರೆ ಇವತ್ತು ನಾವು ಕೊರೋನಾ ಸಂದರ್ಭದಾಗ ಎಷ್ಟು ಕಷ್ಟಪಟ್ವಿ, ಅವಾಗ ಆಕ್ಸಿಜನ್ ಎಷ್ಟು ಬೇಕಾಯ್ತಲ್ಲ ಅಂತ ಪಾರ್ಕ್ನಲ್ಲಿ ನಾವು ಇದೀವಿ. ಇಲ್ಲಿ ನಾವು ಬಂದ್ರೆ ನಮಗೆ ಆರೋಗ್ಯ ಏನೈತಿ ಅದು ನಾವೆಲ್ಲ ಆರಾಮಾಗಿರುವಂಥ ಪ್ರದೇಶ, ಆಮೇಲೆ ಮಳೆ ತರುವಂಥ ಪ್ರದೇಶ, ಸಾಕಷ್ಟು ಪ್ರಾಣಿ ಪಕ್ಷಿಗಳು ವಾಸಿಸುವಂಥ ಜಾಗ. ಇಂಥ ಜಾಗದಲ್ಲಿದ್ದೀವಿ. ಆ ಜಾಗ ಯಾವುದು, ಆ ಅಲ್ಲಿ ಯಾವ ಥರ ಅವರು ಇದು ಮಾಡ್ಯಾರ ಅಂತ ಆ ರೈತರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್.
ಹಾಂ,
ಸರ್ ನಿಮ್ಮ ಹೆಸರು, ನಿಮ್ಮ ಊರು?
ಕೆಂಬಣ್ಣ ಫಕ್ಕೀರಪ್ಪ ಮಳ್ಳೆ ಅಂತ ಹೇಳಿ ಸರ್.
ಹಾಂ
ನಮ್ಮದು ಊರು ಮುಂಡ್ರಿಗಿ ತಾಲೂಕು ಬಿದರಳ್ಳಿ.
ಹಾಂ ಸರ್.
ನಾವು ಇರೋದು ಮುಂಡ್ರಿಗಿ ಒಳಗೆ ಇರ್ತೀವಿ, ಬಿದ ನಮ್ಮ ಊರೊಳಗೆ, ಹಳ್ಳಿ ಒಳಗೆ.
ಹಾಂ
ಮಕ್ಕಳ ವಿದ್ಯಾಭ್ಯಾಸ, ನಾವು ಜಾಬ್ ಮಾಡೋದು, ನಾವೆಲ್ಲ ಮನೆಯನ್ನೆಲ್ಲ ಮುಂಡ್ರಿಗಿ ಮಾಡ್ಕೊಂಡು ನಮ್ಮ ಜಮೀನು ಇರೋದು ಬಿದರಳ್ಳಿ ಒಳಗೆ ಇದೆ, ಮುಂಡ್ರಿಗಿ ತಾಲೂಕು.
ಸರ್, ನೀವು ನಿವೃತ್ತ ಶಿಕ್ಷಕರಂತ.
ಹೌದು.
ಸರ್, ನಿವೃತ್ತ ಶಿಕ್ಷಕರಾಗಿ ಈ ಬಿದಿರು ಬೆಳಿಬೇಕಂತ ಯಾಕೆ ಅನಿಸ್ತು?
ಬಿದಿರು ಬಹುವಾರ್ಷಿಕ ಬೆಳೆ ಆಗಿದ್ದರಿಂದ ಒಂದು ಚಾಯ್ಸ್ ರೀ.
ಹಾಂ
ಎರಡನೇದ್ದು, ನಾವು ನೋಡ್ತೇವೆ ಜಮೀನನ್ನು, ಮುಂದೆ ಬರ್ಬರ್ತಾ ನಮ್ಮ ಪೀಳಿಗೆ ಜಮೀನು ನೋಡಂಗಿಲ್ಲ.
ಹಾಂ
ಅದಕ್ಕೆ ಕಾರಣ ಏನಂತಂದ್ರೆ, ನಾವು ಈಗ ನಮ್ಮ ಹಿರಿಯರು ಮಾಡಿದಂಥ ಒಕ್ಕಲ್ತನ ನಾವು ಮಾಡಿದ್ರೆ ಅದ್ರೊಳಗೆ ರಿಟರ್ನ್ಸ್ ಬರಂಗಿನ ಇಲ್ಲ.
ಹಾಂ ಹಾಂ
ಇಪ್ಪತ್ತು ಸಾವಿರ ಹಾಕಿದ್ರೆ ಹದಿನೈದು ಸಾವಿರ ರೂಪಾಯಿ ಬರುತ್ತೆ ನಮಗೆ.
ಹಾಂ
ಪ್ರತಿ ಒಂದು ಎಕರೆಗೆ ಐದು ಸಾವಿರ ರೂಪಾಯಿ ಖರ್ಚು ಹಾಕ್ಯಂತ ಹೋಗ್ತೈತಿ.
ಹಾಂ
ಮತ್ತು ಹಿಂಗಿದ್ದಾಗ ಮತ್ತು ನಮ್ಮ ಮಕ್ಕಳು ಮುಂದೆ ಹೊಲ ನೋಡಂಗಿಲ್ಲ, ಹೊಲ ಹಾಳು ಬೀಳ್ತಾವೆ.
ಹಾಂ
ಹಂಗಾರೆ ಹೊಲದೊಳಗೆ ನಿರಂತರ ಆದಾಯ ಬರುವಂಥ ಆಗ್ಬೇಕು. ಆಮೇಲೆ ಹೊಲ ಬಳ ನಾವು ಕಲ್ಟಿವೇಷನ್ ಮಾಡಿ ಬಹುವಾರ್ಷಿಕವಾದಂಥ ಒಂದು ಬೆಳೆಗಳನ್ನು ಚಾಯ್ಸ್ ಮಾಡಿಕೊಂಡು, ಬಿದಿರು ಬಹುವಾರ್ಷಿಕ ಬೆಳೆ ಆಗಿದ್ದರಿಂದ ಇದು ಕಟ್ ಮಾಡಿದ ಹಾಗೆ ಮತ್ತು ಹೊಳ್ಳಿ ತೆಗಿತೈತಿ. ಬೇಕಂದ್ರೆ ಮಾಡ್ಬೋದು, ಬೇಡ ಅಂದ್ರೆ ನಾವು ಡಿಸ್ಕನೆಕ್ಟ್ ಕನೆಕ್ಟ್ ಮಾಡ್ಬೋದು. ಆದ್ರೆ ಆದಾಯ ಮಾತ್ರ ನಿಶ್ಚಿತ ಇರೋದ್ರಿಂದ ಆ ಉದ್ದೇಶದಿಂದ ವಿಚಾರ ಮಾಡಿಕೊಂಡು ನಾನು ಸುಮಾರು ಹದಿನೈದು ವರ್ಷದಿಂದ ಎರಡು ಸಾವಿರದ ಎಂಟರಲ್ಲಿ ಏಳು ಎಂಟರೊಳಗೆ ಈ ಬಿದಿರು ಕೃಷಿ ಆಯ್ಕೆ ಮಾಡಿಕೊಂಡು ಈ ಬಿದಿರು ಕೃಷಿಯನ್ನು ನಾವು ಅವತ್ತಿಂದ ಪ್ರಾರಂಭ ಮಾಡಿದ್ವಿ.
ಹಾಂ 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 ಸರ್, ಈ ಬಿದಿರು ಕೃಷಿ ಇದು ನಮ್ಮ ರಾಜ್ಯಕ್ಕೆ ನೀವೇ ಮೊದಲ ಅಥವಾ ನಮ್ಮ ದೇಶಕ್ಕೆ ನೀವೇ ಮೊದಲ ನಾಟಿ ಮಾಡಿದ್ದು? ಅಂದ್ರೆ ನಮ್ಮ ಭಾಗದಾಗ ಅಂತ ಅನ್ಬೋದು ಅಥವಾ ನಮ್ಮ ದೇಶದಾಗ ಅನ್ಬೋದು, ನಮ್ಮ ರಾಜ್ಯದಾಗ ಅನ್ಬೋದು.
ನಾವು ಮನ್ಸನ್ನ ನಮ್ಗೆ ವೈಜ್ಞಾನಿಕವಾಗಿ ಅಥವಾ ಅಥೆಂಟಿಕ್ ಆಗಿ ನಮ್ಮಲ್ಲಿ ಅದ್ರ ಮಾಹಿತಿ ಇಲ್ಲ.
ಹಾಂ,
ಕೆಲವು ಮಂದಿ ಹೇಳಿದ ಪ್ರಕಾರ, ಅವ್ರ ಹೇಳಿಕೆ ಪ್ರಕಾರ, ಅಧಿಕೃತ ಅಂತ ಅಲ್ರಿ, ಅಧಿಕೃತ ಇಲ್ಲಿ ಚಾನಲ್ ಮುಖಾಂತರ ಹೇಳ್ಬೇಕಂತಂದ್ರೆ ಯಾವುದಾದ್ರೂ ಅಧಿಕೃತ ಹೇಳ್ಬೇಕಾಕೈತಿ, ನಾವು ಮಾಹಿತಿ ಮಿಸ್ಗೈಡ್ ಮಾಡ್ಬೋದು.
ಅಧಿಕೃತ ಎಲ್ಲ ಮಿಸ್ಗೈಡ್ ಮಾಡ್ದಾಗ
ಆಮೇಲೆ ಯಾವುದು ತಪ್ಪು ಸಂದೇಶನ ಕಳಿಸ್ಬಾರ್ದು.
ಹಾಂ
ನಮ್ದು ಎರಡು ಸಾವಿರದ ಹದಿಮೂರು ಹದಿನಾಲ್ಕರೊಳಗೆ ಅರಣ್ಯ ಮಿನಿಸ್ಟರ್ ಆದಂಥ ಸಿ ಪಿ ಯೋಗೇಶ್ವರ್ ಅವ್ರು ನಮ್ಮ ಹೊಲಕ್ಕೆ ವಿಸಿಟ್ ಕೊಟ್ಟರು.
ಹ್ಞೂ ಹ್ಞೂ
ಅರಣ್ಯ minister Yediyurappa cabinet, Yediyurappa sir Yediyurappa sir cabinet ಒಳಗೆ ಅವರು ಅರಣ್ಯ ಮಿನಿಸ್ಟರ್ ಇದ್ರು.
cabinet sir. ಹಾಂ,
ಅವ್ರು ಇಲ್ಲಿ ಬಂದುವಾಗ ಬಂದು ವಿಸಿಟ್ ಮಾಡಿ ಕರ್ನಾಟಕ ವೆಬ್ಸೈಟ್ನೊಳಗೆ ಇದನ್ನ ಅನೌನ್ಸ್ಮೆಂಟ್ ಮಾಡಿದ್ರು.
ಕರ್ನಾಟಕ ವೆಬ್ಸೈಟ್ನಾಗ ಅನೌನ್ಸ್ ಮಾಡಿದೆ ಸರ್.
ಅವರು ಅನೌನ್ಸ್ಮೆಂಟ್ ಮಾಡಿದಾಗ ದೇಶದೊಳಗನ ಒಂದನೇದ್ದು ತಮಿಳ್ನಾಡು, ಮೂರು ಮುನ್ನೂರು ಎಕರೆ ಒಬ್ಬ ರೈತ ಬೆಳೆದಾನಂತೆ, ಅದು ಭಾರತಕ್ಕೆ ಫಸ್ಟ್ ಅಂತೆ ಅವ್ರ ಹೇಳಿಕೆ ಪ್ರಕಾರ.
ಹಾಂ ಒಬ್ಬ ರೈತರು ಬೆಳೆದ ಭಾರತಕ್ಕೆ ಫಸ್ಟ್.
ಮುಂದೆ ಹುಡುಕಿಂತ ಹೋದಾಗ ಕರ್ನಾಟಕದ ಎರಡನೇ ಸ್ಥಾನ, ಅದು ಐವತ್ತು ಎಕರೆ ಇರೋದು, ಅದು ನಂದು, ಅದು ಎರಡು ಅಂತ ನಿಂಗೆ ಅಂದಿದ್ರಿಂದ ಅವ್ರ ಹೇಳಿಕೆ ಪ್ರಕಾರ ನಂದು ಎರಡನೇದ್ದು ಅಂತ ನನಗೆ ಇದು ಬಂದೈತಿ.
ಸರ್ ಸರ್ ಈಗ ನಮ್ಮ ಭಾರತದ ಮೊದಲನೇ ವ್ಯಕ್ತಿ ಅಂದ್ರೆ ನಮ್ಮ ತಮಿಳ್ನಾಡದವರು, ಎರಡನೇದವ್ರು ಅಂದ್ರೆ ನಮ್ಮ ಕರ್ನಾಟಕದವ್ರು ಸರ್.
ಕರ್ನಾಟಕಕ್ಕೆ ಫಸ್ಟನೇ ಇದೆ. ತಮಿಳ್. ಹಾಂ ಹಾಂ
ಇದು ತಮಿಳ್ನಾಡು ಅಂದ್ರೆ ಸರ್ ಅವರು ಕರಾವಳಿ ಭಾಗದವ್ರು ಇರ್ಬೋದು.
ಹ್ಞೂ
ನಾವು ಈ ಥರ ಹೆಂಗಂದ್ರೆ ನೀವು ಹೈದರಾಬಾದ್ ಕರ್ನಾಟಕ ಅಟ್ಯಾಚ್ಮೆಂಟ್ ಸರ್ ಇದು ನಾವು ಡ್ರೈಲ್ಯಾಂಡ್ ಪ್ಲೇಸ್ ಸರ್, ಬರಗಾಲ ಪ್ರದೇಶ ಸರ್.
ಭಾಳ ಡ್ರೈಲ್ಯಾಂಡ್ ಬಿಡ್ರಿ, ಬರಗ ಬರಗಾಲ ಪ್ರದೇಶ ನಮ್ಮದು.
ಇದು ಆಗುತ್ತಂತ ಹೆಂಗೆ ನಿರೀಕ್ಷೆ ಮಾಡ್ಕೊಂಡ್ರಿ ಸರ್? ಇದು ಆಗುತ್ತಂತ ಏನಾರು ಯಾರು ಬಿಟ್ರಾರ ಕೇಳ್ಕೊಂಡಿದ್ರ?
ಇಲ್ಲಿ ನಾವು ವಿಚಾರ ಭಾಳ ಮಾಡ್ತೀವಿ, ನಮ್ಮ ಕರ್ನಾಟಕದವರಾಗಲಿ ನಮ್ಮ ಭಾರತದವರು ವಿಚಾರ ಮಾಡ್ತೀವಿ, ಸುಮ್ಮನೆ ಕೈ ಬಿಟ್ಬಿಡ್ತೀವಿ. ಆಕೈತೆ ಇಲ್ಲ ಆಕೈತೆ ಇಲ್ಲ ಡೌಟ್ ಮಾಡ್ತೀವಿ.
ಹಾಂ
ಡೌಟ್ ಪಟ್ಕೋಬೋದು, ಏನು ಮಾಡ್ಬೇಕಂತ ಬಡ ಬಡ ಮಾಡಿಬಿಡೋದು.
ಹಾಂ
ಅದು ರಿಸಲ್ಟ್ ಮುಂದೆ ಚಲೋ ಆಯ್ತು ಕಂಟಿನ್ಯೂ ಮಾಡಿ, ಬೇಡ ಅಂತ ತೆಗಿಬೇಕು.
ಹಾಂ
ನಾವು ಇನ್ನೂ ಮಾಡ್ಲಾರ್ದ ಅದು ಅದರಿಂದ ಆಕೈತಿ ಹಂಗೆ ಆಕೈತಿ ಅದು ಆಕೈತಿ ಇದು ಮಾತಾಡಿ ಮುಂದೆ ಮಾಡೋರ್ನು ಮಾಡಿಸ್ಲಾರ್ದಂಗೆ ನಮ್ಮ ಸಮಾಜ ಇವತ್ತು ಅದು ಇದು ಮಾಡ್ತದೆ. ಅದಕ್ಕೆ ನಾನು ಯಾರ ಸಲಹೆ ಇಲ್ಲಾರ್ದೆ ನಾನು ಸ್ವಂತ ಇದರಿಂದ ಇದು ಮಾಡಿದ್ದೆ.
ಮಾಡಿ ಸರ್.
ಮಾಡಿದ್ರೆ ಇದಕ್ಕೆ ನಾನು ಇದ್ರ ಬಗ್ಗೆ ಪರ್ಫೆಕ್ಟ್ ಬರ್ತೈತಿ.
ಹಾಂ
ಯಾಕಂದ್ರೆ ಇದು ಕ ಬಹುವಾರ್ಷಿಕ ಬೆಳೆ ಇದು.
ಹಾಂ
ಕಡೆ ನಾವು ಉರುವಲ ಕಡಿದು ಕೊಟ್ಟರೆ ನಮ್ಗೆ ಎಕರೆಗೆ ಒಂದರಿಂದ ಎರಡು ಲಕ್ಷ ಸಿಕ್ಕ ಸಿಗತೈತಿ.
ಒಂದರಿಂದ ಎರಡು ಎರಡು ಪರ್ ಎಕರೆಗೆ ಸರ್.
ಒಂದರಿಂದ ಕನಿಷ್ಠ ಇನ್ನು ತಲೆ ಇಲ್ದವು ಕಮ್ತಾ ಮಾಡಿದ್ರಂಥವ್ರು.
ಹಾಂ ಹಾಂ
ನಾವು ಇದನ್ನು ನಾವು ಸ್ವಲ್ಪ ವೈಜ್ಞಾನಿಕವಾಗಿ ಮುಂದುವರೆದು ಪ್ರೊಸೆಸಿಂಗ್ ಯೂನಿಟ್ ಹಾಕೊಂಡ್ಂತಂದ್ರೆ ಒಂದೊಂದು ಟನ್ ಒಂದು ಲಕ್ಷ ಮಾಡ್ಬೋದು, ಹತ್ತು ಲಕ್ಷ ಮಾಡ್ಬೋದು, ಇಪ್ಪತ್ತು ಲಕ್ಷ ಮಾಡ್ಬೋದು, ಹತ್ತು ಸಾವಿರ ಮಾಡ್ಬೋದು ರೀ.
ಹಾಂ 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 ಹಾಂ
ಪ್ರೊಸೆಸಿಂಗ್ ಯೂನಿಟ್ ಹಾಕ್ಯಬೇಕು, ಮಾರ್ಕೆಟ್ ಲಿಂಕ್ ಇಟ್ಕೋಬೇಕು. ಮಾರ್ಕೆಟಾಗ ಸಾಕಷ್ಟು ಐತಿ.
ಸರ್
ನಾವು ನಾವು ಮನ್ಯಾಗ ಕುಂತು ಮಾತಾಡ್ತೀವಿ, ಹೊರಗೆ ಹೋಗಿ ಮಾತಾಡಂಗಿಲ್ಲ.
ಮಾತಾಡಂಗೆ ಸರ್.
ಹ್ಞೂ
ಪ್ರೊಸೆಸ್ ಯೂನಿಟ್ ಅಂದ್ರೆ ಯಾವ್ಯಾವ ಬರ್ಬೋದು ಸರ್? ಏನು?
ಪ್ರೊಸೆಸ್ ಯೂನಿಟ್ ಅಂದರೆ ಚಾರ್ಕೋಲ್ ಯೂನಿಟ್ ಮಾಡ್ಬೋದು.
ಹಾಂ ಸರ್.
ಚಾರ್ಕೋಲ್ ಐವತ್ತು ರೂಪಾಯಿಗೆ ಒಂದು ಕೆ ಜಿ ಐತ್ರಿ ಬೆಂಬೋದ್ರೆ.
ಹಾಂ ಹಾಂ
ಅಂದ್ರೆ ಐದು ಐದು ಐವತ್ತು ಸಾವಿರ ರೂಪಾಯಿಗೆ ಒಂದು ಟನ್ ಆಕೈತಿ, ಐವತ್ತು ರೂಪಾಯಿ ಕೆ ಜಿ ಅಂತಂದ್ರೆ.
ಹ್ಞೂ
ನಾವು ಬಿದಿರು ಕಡ್ದು ಕೊಟ್ಟರೆ ಎಷ್ಟು ಆಕೈತೆ ರೀ? ಮೂರು ಸಾವಿರ ಆತು. ಇದನ್ನ ಇಡ್ಲಿ ಮಾಡಿದಾಗ ಏನು ಆಕೈತೆ ಅಂದರೆ ಒಂದು ಟನ್ ಬಿದಿರಿಗೆ ರೀ ನಾಲ್ಕುನೂರು ಕೆ ಜಿ ಇಡ್ಲಿ ಬರುತ್ತೆ.
ಹಾಂ ನಾಲ್ಕುನೂರು ಕೆ ಜಿ ಇದ್ದೆ ಹಾಂ
ನಾಲ್ಕುನೂರು ಕೆ ಜಿ ಬರುತ್ತೆ ಅಂದ್ರೆ ಸುಮಾರು ಎಷ್ಟು ಆತು ರೀ? ಒಂದು ಇಪ್ಪತ್ತು ಸಾವಿರ ರೂಪಾಯಿ, ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಆಕತ್ತೆ ಒಂದು ಟನ್.
ಒಂದು ಟನ್ ರೀ.
ಒಂದು ಟನ್ ಬಿದಿರಿಗೆ ಅಂದ್ರೆ ನಾಲ್ಕುನೂರು ಕೆ ಜಿ ಬಂದ್ರೆ ನಮ್ಗೆ ಐದು ಸಾವಿರ ರೂಪಾಯಿಗೆ ಒಂದು ಟನ್ ಆತು, ಐದು ಸಾವಿರ ರೂಪಾಯಿ ಕ್ವಿಂಟಲ್ ಆತು ರೀ.
ಹಾಂ ಹಾಂ ಹಾಂ
ನಾನು ನಲ್ವತ್ತು ನಾಲ್ಕು ನಾಲ್ಕು ಟನ್ ಅಂತಂದ್ರೆ ಇಪ್ಪತ್ತು ಸಾವಿರ ಆಕೈತೆ ನಮ್ಗೆ.
ಹಾಂ ಸರ್
ಅಲ್ಲಿ ಬಂತಲ್ಲ ರೀ. ನಾವು ಪ್ರೊಸೆಸ್ ಮಾಡೋದು ಏನು ಇದ್ದು ಸುಡೋದು ಕೊಡೋದು ಅಷ್ಟೇ. ಅದು ಅಷ್ಟು ಪ್ರೊಸೆಸ್ ಮಾಡೋದು.
ಕೊಡೋದಷ್ಟೇ ಸರ್.
ನಮ್ಮ ಪೆಲೆಟ್ ಮಾಡಿದ್ರೆ ಅದ್ರ ಒಂದು ರೇಟ್ ಬೇರೆ ಬರ್ತೈತೆ ರೀ, ಅದು ಒಂದು ಇಪ್ಪತ್ತು ಸಾವಿರ ಆಕೈತಿ.
ಹಾಂ
ಅದು ಉದ್ದಿನ ಕಡ್ಡಿ ಸ್ಟಿಕ್ ಮಾಡಿದ್ರೆ ಒಂದು ಲಕ್ಷ ರೂಪಾಯಿ ಒಂದು ಟನ್ ಆಯ್ತು.
ಒಂದು ಟನ್ ರೀ ನಾವು ಮಾತಾಡೋದು ಸರ್.
ಹಾಂ, ಒಂದು ಟನ್ನಿಗೆ ಉದ್ದಿನ ಕಡ್ಡಿ ಕ ಸ್ಟಿಕ್ ಮಾಡಿಕೊಟ್ಟು ಒಂದು ಲಕ್ಷ ಆಗುತ್ತೆ.
ಸರ್ ಇದಿಷ್ಟು ನೀವು ಆ ಥರ ಉದ್ದಿನ ಕಡ್ಡಿ ಅಥವಾ ಯಾವುದು ಐಸ್ ಕ್ರೀಮಿಗೂ ಈ ಥರ ಮಾಡಿದ್ರೆ ಅಂದ್ರೆ ನಿಮ್ಮ ಐವತ್ತು ಎಕರೆ ಹೊಲ ಎಷ್ಟಕ್ಕೆ ಆಗ್ಬೋದು ರೀ?
ಹ್ಞೂ ಹ್ಞೂ
ಅದು ಪ್ರೊಸೆಸ್ ಮಾಡ್ಕೊಂಡು ಆ ಥರ ಕೊಟ್ಟರೆ
ಇದು ಸುಮ್ಮ ಒಂದು ಒಂದು ಐವತ್ತು ಟನ್ ಒಂದು ಎಕರೆ ಹಿಡ್ಕೊಂತೀವಿ ನಾವು.
ಐವತ್ತು ಟನ್ ರೀ ಒಂದು ಎಕರೆಗೆ ರೀ,
ಹ್ಞೂ ಒಂದು ಎಕರೆ ಅಂದ್ರೆ ಸುಮಾರು ಎರಡೂವರೆ ಸಾವಿರ ಟನ್ ಆಗ್ತೈತೆ ನಮ್ಮದು.
ಎರಡೂವರೆ ಸಾವಿರ ಟನ್ ಸರ್.
ಎರಡೂವರೆ ಸಾವಿರ ಟನ್ ಆಗ್ತೈತೆ. ಎರಡೂವರೆ ಸಾವಿರ ಟನ್ ಅಂದ್ರೆ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಕೋಟಿ ರೂಪಾಯಿ ರೊಕ್ಕ ಆಗ್ತೈತೆ.
ಓ
ಭಾಳ ಒಂದು ಐದರಿಂದ ಆರು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ನಾವು, ಹೆದರ್ಬಾರ್ದು. ಮಾಡಿದ್ರೆ ಇದಾಗ್ತೈತೆ. ಹಂಗೆ ಮಾಡ್ಕೋದು
ಅಂದ್ರೆ ಐದೂವರೆ ಆರು ಕೋಟಿ ರೂಪಾಯ್ದು ಸರ್ ಒಂದು ಪ್ರೊಸೆಸ್ ಹಾಕ್ಕೊಂಡ್ರಂದ್ರೆ ನೀವು ಆ ಇಪ್ಪತ್ತೈದು ಕೋಟಿ ಲಾಭ ತೊಗೋಬೋದು ಸರ್.
ಒಂದು ಇನ್ಸ್ಟಾ ಪ್ರೊಸೆಸಿಂಗ್ ಯೂನಿಟ್ ಹಾಕ್ಯಾಬೇಕು ನಾವು. ಹ್ಞೂ ತೊಗೋಬೋದು ತೊಗೋಬೋದು.
ಸರ್ ನೀವು ಮುಂದೆ ಲಾಭ ಸಿಗುತ್ತಂತ ಮಾಡಿದ್ರು ಅಥವಾ ಏನು ಬೇರೆ ಏನಾದ್ರೂ ಇಲ್ಲ, ಒಂದು ನಾವು ಈ ಸಮಾಜಕ್ಕಾಗಲಿ ನಮ್ಮ ಈ ಇದಕ್ಕೆ ನಾವು ಒಂದು ಒಳ್ಳೆಯ ಏನಾರ ನಾವು ಕೊಡೋಣ ಪರಿಸರ ಅನ್ನೋದು ಮಾಡಿದ್ರೆ?
ಹ್ಞೂ ಹ್ಞೂ ಒಂದೇ ಥರ ನಮ್ಮ ಉದ್ದೇಶನೂ ಅದೇ ಇತ್ತು. ನಂದು ರಿಟೈರ್ಡ್ ಆಗಿ ರಿಟೈರ್ಮೆಂಟ್ ಆಗಿ ಬರೋ ಮಟ್ಟ ನಮ್ಮ ಹೊಲದೊಳಗೆ ಅನೇಕ ಪ್ರಾಣಿ ಪಕ್ಷಿಗಳು ಇರಲಿ, ಆಮೇಲೆ ಪರಿಸರದ ವಾತಾವರಣವನ್ನು ಏನು ಮಾಡ್ತೈತೆ ಅಂದ್ರೆ ಎರಡು ಡಿಗ್ರಿ ಸೆಲ್ಸಿಯಸ್ ವಾತಾವರಣ ಕಡಿಮೆ ಮಾಡುತ್ತೆ.
ಹ್ಞೂ
ನಲ್ವತ್ತು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇತ್ತಂದ್ರೆ ಮೂವತ್ತೆಂಟಕ್ಕೆ ಬರ್ತೈತೆ.
ಹ್ಞೂ
ಇಷ್ಟು ಮಾಡೋ ಮಿಷನ್ ಫ್ಯಾಕ್ಟ್ರಿ ನಮ್ಮ ದೇಶದೊಳಗೆ ಯಾವಲ್ಲ. ವಾತಾವರಣ ಕೆಡಿಸುವಂಥ ಫ್ಯಾಕ್ಟ್ರಿ ಭಾಳ ಅದಾವೆ ರೀ.
ಹ್ಞೂ
ವಾತಾವರಣ ಕಡಿಮೆ ಮಾಡುವಂಥ ಫ್ಯಾಕ್ಟ್ರಿ ಅಂತಂದ್ರೆ ಕೃಷಿ ಅರಣ್ಯೀಕರಣ ಒಂದೇ. ಅದ್ರೊಳಗೆ ಹೈಯೆಸ್ಟ್ ಅಂತಂದ್ರೆ ಜಾಸ್ತಿ ಆಕ್ಸಿಜನ್ ಅರವತ್ತು ಪರ್ಸೆಂಟ್ ಆಕ್ಸಿಜನ್ ಬಿಡುಗಡೆ ಮಾಡ್ತದೆ. ಎಲ್ಲ ಇವು ಸಸ್ಯಗಳು ಫಿಫ್ಟಿ ಫಾರ್ಟಿ ಪರ್ಸೆಂಟ್ ಇದು ಸಿಕ್ಸ್ಟಿ ಪರ್ಸೆಂಟ್ ಮಾಡ್ತದೆ.
ಹಾಂ ಸರ್. ಇದು ಸಿಕ್ಸ್ಟಿ ಪರ್ಸೆಂಟ್ ಕೊಡುತ್ತೆ ಸರ್. ಇದು
ಆಮೇಲೆ ಇಂಗಾಲದ ಡೈಆಕ್ಸೈಡನ್ನು ವಾತಾವರಣದಿಂದ ಜಾಸ್ತಿ ಹೀರ್ಕೊಳ್ಳೋದು ಇದೆ, ಹೀರ್ಕೊಳ್ಳೋದು ಇದೆ, ಜಾಸ್ತಿ ಆಮ್ಲಜನಕ ಕೊಡೋದು ಇದೆ ರೀ.
ಹೀರ್ಕೊಂಡು ಹೀರ್ಕೊಳ್ಳೋದು ಇದೆ ಸರ್, ಕೊಡೋದು ಇದೆ ಸರ್.
ಹ್ಞೂ ಅದಕ್ಕೆ ಪರಿಸರ ಪೂರಕವಾದಂಥ ಸಸ್ಯ ಆಗಿದ್ದರಿಂದ ಆಮೇಲೆ ಪರಿಸರಕ್ಕೆ ನಾವು ಸ್ವಲ್ಪ ಏನಾದ್ರು ಕೊಡುಗೆ ಕೊಡಬೇಕಲ್ಲ, ಅದಕ್ಕೆ ಪರಿಸರಕ್ಕಾಗಿ ಮಾಡಿದ್ವಿ. ಪ್ರಾಣಿ ಪಕ್ಷಿಗಳು ಬದುಕಲಿ ಅಂತಂದು. ಆಮೇಲೆ ಅಂತರ್ಜಲ ಮಟ್ಟ ಜಾಸ್ತಿ ಆಗ್ತೈತಿ, ಭೂಮಿಯ ಫಲವತ್ತತೆ ಇದ್ರೊಳಗೆ ಜಾಸ್ತಿ ಆಗ್ತೈತಿ.
ಹಾಂ
ಆಮೇಲೆ ಇದೇನಾಗ್ತದೆ ಅಂದ್ರೆ ಆರ್ಗ್ಯಾನಿಕ್ ನಾವು ಮುಂದೆ ಕೃಷಿ ಮಾಡ್ಬೇಕಂತ ಒಳ್ಳೆಯ ಹೆಲ್ಪ್ ಆಗ್ತೈತಿ.
ಹಾಂ
ಹಿಂಗಾಗಿ ಎಲ್ಲ ಭಾಳ ವಿಚಾರ ಮಾಡಿ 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 ನಾವು ಭೂಮಿನೂ ಉಳಿಬೇಕು, ಪರಿಸರಕ್ಕೂ ಬ್ಯಾಲೆನ್ಸ್ ಆಗಿರ್ಬೇಕು. ಮುಂದೆ ನಮಗೆ ನಾವು ಇಷ್ಟೆಲ್ಲ ಮಾಡಿ ನಾವು ದೇವ್ರು ನಮ್ಗೆ ಬೇರೆ ರೀತಿ ಕೊಟ್ಟ ಕೊಡ್ತಾನೆ. ಹಿಂಗಾಗಿ ನಾವು ಮಾಡಿದ್ವಿ ಸರ್ ಇದನ್ನೆಲ್ಲ.
ಸರ್, ಇದು ನೀವು ಸಸಿ ಎಲ್ಲಿಂದ ತಂದ್ರಿ? ಈಗ ಐವತ್ತು ಎಕರೆಗೆ ಅಂದ್ರೆ ಸಸಿ?
ಸಸಿ ತಮಿಳುನಾಡಿನ ಹೊಸೂರು ಅಂತ ಐತ್ರಿ, ಅಲ್ಲಿ ಡಾಕ್ಟರ್ ಭಾರತಿ ಅಂತೇಳಿ ಅದು ಅವರ ಕ ಕಂಡು ಹಿಡ್ದಿತ್ತು.
ಹಾಂ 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 ಹಾಂ
ಒಳ್ಳೆ ಇಳುವರಿ ಬರ್ತೈತಿ.
ಹಾಂ ಸರ್, ಇದಕ್ಕೇನು ತಳಿ ಗಿಳಿ ಏನಾದ್ರು?
ಇದು ಬಾಲ್ಕೋವಾ ಅಂತ ಹೇಳ್ತಾರೆ, ಬಾಲ್ಕೋವಾ ಅಂತ ಇದ್ರ ತಳಿ.
ಬಾಲ್ಕೋ ಸರ್, ಬಾಲ್ಕೋವಾ ಸರ್.
ಇದ್ರಾಗ ಎರಡು ಸಾವಿರದ ಐವತ್ತು ತಳಿ ಅದಾವೆ ರೀ ಬಿದಿರಿನೊಳಗೆ, ಐವತ್ತು ತಳಿ ಅದಾವೆ ರೀ.
ಎರಡು ಸಾವಿರ ಐವತ್ತು ತಳಿ ಸರ್. ಹಾಂ
ಇದು ನಾವು ಹಚ್ಚಿದ್ದು ಬಾಲ್ಕೋವಾ ಅಂತ, ಬೆಂಬೂಸ ಬಾಲ್ಕೋವಾ ಅಂತೇಳಿ.
ಹಾಂ ಹಾಂ
ಇದು ಬಯೋಮಾಸ್ ಪರ್ಪಸ್. ಜಸ್ಟ್ ಲೈಕ್ ಇದೇನಪ್ಪ ಅಂದ್ರೆ ನೀವು ಕನ್ಸ್ಟ್ರಕ್ಷನ್ ಕಬ್ಬಿಣ ಬದಲು ಇದನ್ನ ಬಳಸ್ಬೋದು. ಆರ್ ಸಿ ಸಿ ಹಾಕ್ಬೇಕಂತಂದ್ರೆ ಆರ್ ಸಿ ಸಿಗೆ ಐವತ್ತು ವರ್ಷ ಲೈಫ್, ಇದು ಸಾವಿರ ವರ್ಷ ಆದ್ರೂ ಬರ್ತದೆ.
ಹಾಂ ಹಾಂ ಅಂದ್ರೆ ಬಳಸ್ಬೋದು ಮೇಲೆ ರೀ.
ಜಸ್ಟ್ ಲೈಕ್ ಕಬ್ಬಿಣ ಆಗಿ ಬಳಸ್ಬೋದು. ಹಾಂ, ಬೀಮ್ಸ್ ಆಮೇಲೆ ಸ್ಲ್ಯಾಬ್ ಹಾಕಕ್ಕೆ ಇದನ್ನ ಬಳಸ್ತಾರೆ.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
ನಾಗ್ಪುರ, ಆಂಧ್ರ ಪ್ರದೇಶ, ಇದು ಮಹಾರಾಷ್ಟ್ರದೊಳಗೆ ಭಾಳ ಬಳಸ್ತಾರೆ.
ಬಳಸ್ ಐವತ್ತೇ ಹಾಕ್ತಾರೆ ಸರ್.
ಹೈವೇಗೆ ಹಾಕ್ತಾರೆ ನೋಡ್ರಿ, ಹೈವೇಗೆ ಹಾಕ್ತಾರೆ.
ಹಾಂ ಹಾಂ
ಅಂದ್ರೆ ನೀವು ಹಿಂದಿನ ಕಾಲದಾಗ ಬಿದಿರಿನ ಮನೆ ಡಬ್ಬಿನ ಮನೆ ನೋಡ್ರಿ, ಮೂರು ಮೂರು ತಲೆಮಾರು ಹಂಗೆ ಅದಾವ.
ಹಾಂ ಎಷ್ಟು ಮೂರು ಮೂರು ತಲೆಮಾರು ಹಂಗೆ ಇರ್ತಾವೆ ಸರ್.
ಅವು ಅದು ಅದು ಗೊರ ಗೊತ್ತಾತಲ್ಲ ನಿಮ್ಗೆ.
ಹಾಂ ಹಾಂ
ಇದ್ರ ಲೈಫ್ ಜಾಸ್ತಿ, ಕಬ್ಬಿಣಕ್ಕೆ ಸಿಮೆಂಟಿಗೆ ಲೈಫ್ ಇಲ್ಲ.
ಹಾಂ ಹಾಂ ಅಂದ್ರೆ ಇದ್ರ ಲೈಫ್
ಅದಕ್ಕೆ ಇದನ್ನು ಇದನ್ನು ಕನ್ಸ್ಟ್ರಕ್ಷನ್ಗೆ ಬಳಸ್ತಾರೆ ನೀವು.
ಸರ್. ಇದು ಸಾಲಿನ ಸಾಲು ಗಿಡದಿಂದ ಗಿಡಕ್ಕೆ ಹೆಂಗೆ ಮಾಡ್ಕೊಂಡ್ರಿ ಸರ್?
ಇದು ಗಿಡದಿಂದ ಗಿಡಕ್ಕೆ ಹತ್ತು ರೀ, ಈ ಸಾಲಿಂದ ಸಾಲಿಗೆ ಹದಿನೈದು ಐತಿ.
ಹತ್ತು ಇದು ಸಾಲಿನ ಸಾಲು ಹದಿನೈದು ಸಾವಿರ, ಗಿಡದಿಂದ ಗಿಡಕ್ಕೆ ಹತ್ತು ಸರ್.
ಹದಿನೈದು ಹತ್ತು ಹತ್ತು ಫುಟ್.
ಈಗ ಏನಾರು ಹಾಕ್ಬೇಕಂದ್ರೆ ನೀವು ಎಷ್ಟು ಡಿಸ್ಟೆನ್ಸ್ ಜಾಸ್ತಿ ಮಾಡ್ತಿದ್ರೆ ಹಾಂ ಹೆಂಗೆ ಸಾಲಿನ ಸಾಲು ಅಂತರ?
ಹ್ಞೂ ಫಿಫ್ಟೀನ್ ಬೈ ಫಿಫ್ಟೀನ್ ಮಾಡ್ಬೇಕು ರೀ. ಹ್ಞೂ ಅಂದ್ರೆ ಗೆರ ಜಾಸ್ತಿ ಬರ್ತೈತಿ, ಆಮೇಲೆ ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಆಗ್ತೈತೆ.
ಹಾಂ ಹಾಂ
ಅದನ್ನ ಹಂಗೆ ಮಾಡ್ಬೇಕು. ಒಂದು ಎಕರೆಗೆ ಮುನ್ನೂರಿಂದ ಮುನ್ನೂರೈವತ್ತು ಅಷ್ಟು ಹಚ್ಬೇಕು. ನಾವು ಸಾವಿರ ಐದುನೂರು ಅದಾವೆ ನಮ್ಮಲ್ಲಿ.
ಒಂದು ಎಕರೆಗೆ ಮುನ್ನೂರಿಂದ ಮುನ್ನೂರೈವತ್ತು ಹಚ್ಬೇಕು ಸಸಿ ಸರ್.
ಹ್ಞೂ ಮುನ್ನೂರೈವತ್ತು ಹಚ್ಚಿದ್ರೆ ಭಾಳ ಮಂದಿ ಇದ್ರ ಮೇಲೆ ವರ್ಕ್ ಮಾಡೋರು ಅದಾರ ಬೆಂಗಳೂರು ಒಳಗೆ.
ಹಾಂ
ಅವರು ನಾವು ಹೇಳಿದ ನೂರರಿಂದ ನೂರೈವತ್ತು ರೂಪಾಯಿಗೆ ಒಂದೊಂದು ಪೀಸ್ ಹೋದ್ಬಿಡ್ತಾರೆ.
ಒಂದೊಂದು ಪೀಸ್ ಸರ್?
ಒಂದೇ ಪೀಸ್.
ಒಂದು ಪೀಸ್ ಸರ್ ಇದೊಂದೇ
ಹಾಂ, ಇದನ್ನ ಒಂದು ನೂರು ನೂರೈವತ್ತು ರೂಪಾಯಿಗೆ ಹೋದ್ಬಿಡ್ತಾರೆ.
ಒಯ್ದು ಬಿಡ್ತಾರೆ ಸರ್.
ಅಂದ್ರೆ ಅಂದ್ರೆ ಇದು ಈಗ ಇದನ್ನು ಒಯ್ಯಂಗಿಲ್ಲ ರೀ, ಇದು ಸುಮಾರು ಮೂರು ಇಂಚ್ ಗೆರ ಬರ್ಬೇಕು ಅವ್ರಿಗೆ, ದಪ್ಪ ಬರ್ಬೇಕು.
ಹಾಂ ಸರ್. ಅಂದ್ರೆ ದಪ್ಪ ಬರ್ಬೇಕು ಮೂರು ಇಂಚು.
ಹ್ಞೂ,
ಹಾಂ, ಅಲ್ಲೇ ಐತಲ್ಲ ಸರ್, ಆ ಕಡೆ ಐತೆ.
ಹಾಂ, ಇಲ್ಲ ಐತೆ ನೋಡಿ, ಇಂಥ ಈ ಟೈಪ್ ಬರ್ಬೇಕು.
ಈಗ ಹಾಂ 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 ಅಂಥವನ್ನ.
ನಾವು ಮುನ್ನೂರ ಮುನ್ನೂರೈವತ್ತು ಹಾಕಿದ್ರಿ ಅಷ್ಟು ಇದೇ ಟೈಪ ಬರ್ತವೆ.
ಹಾಂ ಸರ್. ಹಾಂ ಹಾಂ ಸರ್, ಇವು ಎಷ್ಟು ಸಸ್ಯ ಇದು ಬಂದು ಸರ್ ಪಕ್ಕಲಾಗಿ ಈಗ ಹದಿನೈದು ವರ್ಷ ನೀವು ಹಚ್ಚಿ ಹದಿನೈದು ವರ್ಷ ಆತಂತೀರಿ ಸರ್.
ಹೌದು ಹೌದು.
ಹಾಂ, ಈಗ ಹದಿನೈದು ವರ್ಷ ಈಗ ಬಂದೈತೆ ಅಂದ್ರೆ ಸರ್ ಕಟಾವಿಗೆ?
ಅಲ್ಲ, ಐದು ವರ್ಷಕ್ಕೆ ಹಚ್ಚಿಂದ ಐದು ವರ್ಷ ಕಟ್ ಮಾಡ್ಬೇಕು ರೀ.
ಐದೇ ವರ್ಷಕ್ಕೆ ಕಟ್ ಮಾಡ್ಬೇಕು ಸರ್.
ಕಟ್ ಮಾಡಿ ನಾವು ಕಟ್ ಮಾಡ್ಲಾರ್ದಕ್ಕೆ ಫೇಲ್ಯೂರ್ ಆಗೈತೆ ರೀ. ಇದ್ರ ಬೆಳವಣಿಗೆ ಸ್ಟಕ್ ಆಗಿಬಿಟ್ಟತ್ರಿ ಈಗ.
ಹಾಂ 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 ಸರ್.
ನಾವು ಕಟ್ ಮಾಡ್ದಂಗೆ ಹತ್ತು ಕಟ್ ಮಾಡಿದ್ರೆ ಹತ್ತು ಬರ್ತೈತೆ ರೀ ಅದು.
ಓ, ಕಟ್ ಮಾಡಿದಾಗ ಇಲ್ಲಿಂದ ಜಾಸ್ತಿ ಆಕೈತೆ ಹೊರ್ತು ಸರ್.
ಹೌದು, ನಾವು ನಾವೇನು ಮಾಡಕತ್ತೀವಿ, ನಮ್ಮದು ಇದನ್ನ ಏನು ಮಾಡೋಕೆ ತಿಳಿಲಾರ್ದಂಗಾಗಿ ಅದು ಫ್ಯಾಕ್ಟ್ರಿ ಬಂದ್ ಆಗಿಬಿಡ್ತು ರೀ.
ಹಾಂ ಹಾಂ
ಸ್ವಲ್ಪ ಅಲ್ಲ ಇದು ಏನಾರು ಮಾಡ್ಬೇಕಂದ್ರೆ ಹಂಗಾರೆ ನಾವು ಒಂದು ಯಾವ್ದಾರ ಪ್ರೊಸೆಸ್ ಯೂನಿಟ್ ಹಾಕೊಂಡು ಕಟಿಂಗ್ ಚಾಲೂ ಮಾಡ್ಬೇಕು.
ಹಾಂ ಹಾಂ ಹಾಂ
ಇನ್ನೊಂದು ಆರು ಏಳು ತಿಂಗಳೊಳಗೆ ಪ್ಲ್ಯಾನ್ ಮಾಡೇವ್ರಿ.
ಹಾಂ ಹಾಂ
ಆಯ್ತಂದ್ರೆ ನಾವು ಕಟ್ ಮಾಡ್ಕೊಂತ ಅದನ್ನ ಪ್ರೊಸೆಸ್ ಮಾಡ್ಕೊಂತ ಮುಂದೆ ಬೆಳ್ಕೊಂತ ಹೋಗ್ತೈತೆ ರೀ.
ಹಾಂ ಒಟ್ಟು ಪ್ರೊಸೆಸ್ ರೇಟ್ನಾಗ ಇದು ಮಾಡೋದ್ರಿಂದ ನಿಮ್ಗೆ ಲಾಭ ಆಗುತ್ತೆ ಅಂತ ಒಂದು ಸ್ವಲ್ಪ ವೇಟ್ ಮಾಡಿರಿ ಸರ್.
ಹೌದು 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 ಹೌದು.
ಇಲ್ಲ ಸರ್, ಹಾಗಾಗಿ ಕಟ್ಟಿಗೆ ಉರಿ ಬಿಡೋಣ ಅಂತ ಹಿಂಗೆ ಕೊಟ್ರು ಒಂದು ಎಕರೆಗೆ ಎಷ್ಟು ಬರ್ಬೋದು ನಿಮ್ಗೆ?
ಹ್ಞೂ, ಒಂದೂವರೆಯಿಂದ ಎರಡು ಲಕ್ಷ ಬರ್ಬೋದು ರೀ.
ಎರಡು ಲಕ್ಷ.
ಒಂದು ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಟನ್, ಮೂರು ಸಾವಿರ ರೂಪಾಯಿ ಟನ್ ಐತೆ ನಾವು ಕಟ್ಟಿಗೆ ಈಗ. ಐವತ್ತು ಟನ್ ಬರುತ್ತೆ ರೀ ಅದು.
ಹಾಂ,
ಐದು ಮೂರು ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಆಕತ್ತೆ ರೀ.
ಒಂದು ಎಕರೆಗೆ ಒಂದು ಲಕ್ಷ ಐವತ್ತು ಸಾವಿರ ಆಗುತ್ತೆ.
ಒಂದು ಲಕ್ಷ ಐವತ್ತು ಸಾವಿರ. ಏನು ನೀವು ಏನು ಮಾಡೋದು ಬೇಡ, ನೀರು ಹಾಕ್ಲಿಕ್ಕೆ ಬರ್ತೈತೆ.